ಗಂಗಾ, ಬಾಯಾರಿಕೆ ಆಗಿದೆ, ಒಂದು ಲೋಟ ನೀರನ್ನು ತೆಗೆದುಕೊಂಡು ಬಾಮ್ಮ. ಗಂಗಾ, ಬಾಯಾರಿಕೆ ಆಗಿದೆ, ಒಂದು ಲೋಟ ನೀರನ್ನು ತೆಗೆದುಕೊಂಡು ಬಾಮ್ಮ.
ಏನು, ನಾನು ನೀರು ತಂದು ಕೊಡ್ಬೇಕಾ? ನನಗೇನು ಬೇರೆ ಕೆಲಸ ಇಲ್ವಾ? ನೋಡಿ, ಮನೆಯಲ್ಲಿ ನಿಮ್ಮ ಹೆಂಡತಿ ಇದ್ದಾಳಲ್ಲ, ಅವಳಿಗೆ ಹೇಳಿ ಅವಳು ತಂದು ಕೊಡ್ತಾರೆ.
ಗಂಗಾ, ನಿಮ್ಮ ಮಾವನವ್ರು ನೀರ್ ಕೇಳಿದ್ರೆ ನೀರ್ ತಂದು ಕೊಡೋದಕ್ಕಾಗುದಿಲ್ಲ ಅಲ್ಲ? ಹಿರಿಯರನ್ನೋ ಗೌರವ ಸ್ವಲ್ಪ ಆದ್ರೂ ಇದೆ ನಿನಗೆ?
ನಾನೇಕೆ ನೀರು ತಂದು ಕೊಡಬೇಕು? ಇವರು ಹೇಳ್ದ ಕೆಲಸ ಎಲ್ಲ ಮಾಡೋದಕ್ಕೆ ನಾನೇನು ಈ ಮನೆಯ ಆಳಿಲ್ಲ, ಕೋಟ್ಯಾಧೀಶ್ವರರ ಮಗಳು ನಾನು. ನಾನು ಚಿಟಿಕೆ ಹೊಡೆದ್ರೆ ಸಾಕು, ಸಾವಿರಾರು ಜನ ನನ್ನ ಎದುರುಗಡೆ ಬಂದು ನಿಲ್ತಾರೆ. ಅಂತಂದ್ರಲ್ಲಿ ನನಗೆ ಕೆಲಸ ಹೇಳ್ತೀರಾ? ಮೊದಲು ನಿಮ್ಮ ಗಂಡನಿಗೆ ಹೇಳಿ ನನಗೆ ಸ್ವಲ್ಪ ಗೌರವ ಕೊಟ್ಟು ಮಾತನಾಡಿ ಅಂತ.
ಏನು, ನನ್ನ ಗಂಡ ನಿನಗೆ ಗೌರವ ಕೊಟ್ಟು ಮಾತನಾಡ್ಬೇಕೆ? ಈ ಮಾತು ಹೇಳೋದಕ್ಕೆ ನಾಚಿಕೆ ಆಗುದಿಲ್ವೇ ನಿನ್ನ ಜನ್ಮಕ್ಕೆ? ನೀನ್ ಈ ಮನೆಗೆ ವೀರಪ್ಪ ನಾಯಕನ ಮಗಳಾಗಿ ಬಂದಿಲ್ಲ, ಈ ಮನೆಯ ಸೊಸೆಯಾಗಿ ಬಂದಿದ್ಯಾ. ಸ್ವಲ್ಪ ತಗ್ಗಿ ಬಗ್ಗಿ ನಡೆದನ್ನು ಕಲ್ತುಕೋ.
ನಾನು ನಾನು ತಗ್ಗಿ ಬಗ್ಗಿ ನಡಿಬೇಕಾ? ತಗ್ಗಿ ಬಗ್ಗಿ ನಡೆಯೋದಕ್ಕೆ ನಾನೇನು ನಿಮ್ಮ ತಮ್ಮನೂ ಅಲ್ಲ, ಅಷ್ಟೇ ಅಲ್ಲದೆ ಈ ಮನೆ ಕೆಲಸದವಳು ಅಲ್ಲ.
ಲೇ ಕಾಂಚನ, ಅವಳು ಇನ್ನು ಚಿಕ್ಕವಳು, ಅವಳಿಗೆ ನೀನೇ ಬುದ್ಧಿ ಹೇಳಬೇಕು.
ಹಾ ಹಾ, ಹೇಳ್ತೀರಾ ಹೇಳ್ತೀರಾ, ಎಲ್ಲರೂ ಬುದ್ಧಿ ಹೇಳೋದಕ್ಕೆ ಇದ್ದೀರಾ ಅಂತ ನನಗೆ ಗೊತ್ತು. ನಾನೇನು ಬುದ್ಧಿ ಇಲ್ಲದವಳು, ವಿವೇಕ ಇಲ್ಲದವಳು ಅಂತ ತಿಳಿದುಕೊಂಡಿದ್ದೀರಾ? ನಾನು ಕೂಡ BA ವರೆಗೂ ಕಲ್ತವಳು, ಆದ್ರೆ ನೀವು ನಾಲ್ಕು ಅಕ್ಷರ ಜ್ಞಾನ ಇಲ್ಲದವರು.
ಏನು, ನಾನು 4 ಅಕ್ಷರ ಕಲ್ತಿಲ್ಲವೇ? ಗಂಗಾ, 4 ಅಕ್ಷರ ಕಲಿತ ಮಾತ್ರಕ್ಕೆ ಜ್ಞಾನವನ್ನು ಕಲಿತುಕೊಂಡು ಮಾತಾಡ್ಬೇಕು. ಅವಿವೇಕಿ ತರ ಈ ರೀತಿ ಮಾತಾಡಬಾರ್ದು. ಈ ಮನೆ ಬೆಳಗುವ ನಂದ ದೀಪ ಆಗ್ಬೇಕು ವಿನಃ ರಾಕ್ಷಸಿ ಆಗ್ಬಾರ್ದು.
ಅಯ್ಯೋ ದೇವ್ರೇ, ನಾನು ರಾಕ್ಷಸಿನ? ಅಯ್ಯೋ ದೇವ್ರೇ, ಇನ್ನು ಯಾರ್ಯಾರಿಂದ ಏನೇನು ಅನ್ನಿಸ್ಕೊಳ್ಬೇಕು ಏನೋ.
ಯಾಕೆ ಗಂಗಾ, ಏನಾಯಿತು? ಅಣ್ಣ, ಅತ್ತಿಗೆಮ್ಮ, ಏನಾಯ್ತು ಇವಳಿಗೆ?
ಏನಿಲ್ಲ ಮೈದುನ, ನಿನ್ನ ಅಣ್ಣನವರು ಸ್ವಲ್ಪ ಕುಡಿಯೋದಕ್ಕೆ ನೀರ್ ಕೇಳಿದ್ರು. ಗಂಗಾ ನಾನ್ ತಂದು ಕೊಡುವುದಿಲ್ಲ ಅಂತ ಹೇಳಿದ್ಲು. ಅದಕ್ಕೆ ನಾನ್ ಸ್ವಲ್ಪ ಬುದ್ಧಿ ಮಾತು ಹೇಳಿದೆ. ಯಾಕೆ ನಿನ್ನ ಹೆಂಡತಿಗೆ ಬುದ್ಧಿ ಮಾತು ಹೇಳಬಾರ್ದೇನು?
ಛೇ ಛೇ, ಯಾಕೆ ಹೇಳಬಾರ್ದು ಅತ್ತಿಗೆ? ಇವಳಿಗೆ ನೀವೇ ಅಲ್ಲವೇ ತಾಯಿ ತಂದೆರಲ್ಲ.
ಹಾ, ಹೇಳ್ತಾರೆ ಹೇಳ್ತಾರೆ, ಹೇಳ್ದೆ ಮತ್ತಿನ್ನೇನ್ ಮಾಡ್ತಾರೆ ರೀ? ನಾನು ರಾಕ್ಷಸಿ ಅಂತೆ, ಬುದ್ಧಿ ಇಲ್ಲದವಳಂತೆ, ವಿವೇಕನೂ ಇಲ್ಲದವಳಂತೆ. ಇನ್ನು ಯಾರ್ಯಾರ ಹತ್ರ ಏನೇನ್ ಅನಸ್ಕೊಳ್ಬೇಕು ಏನೋ ನಾನು.
ಲೇ ಹುಟ್ಟಿದಾಗಿನಿಂದ ಅಣ್ಣ ಅತ್ತಿಗೆರ ಕೈ ತೊತ್ತು ತಿಂದು ಬೆಳೆದವನ ಮುಂದೆ ಈ ರೀತಿಯಾಗಿ ಮಾತನಾಡುವೆ ನಿರ್ಜನ ಹೆಣ್ಣೆ.
ನಾನು ನಾನು ನಿರ್ಲಜ್ಜ ಹೆಣ್ಣ? ಹೌದು ರೀ, ಹೌದು, ನಾನು ನಿರ್ಲಜ್ಜಳು. ನಿಮ್ಮ ಅತ್ತಿಗೆ ಮಾತ್ರ ಮಹಾಸತಿ ಸಾವಿತ್ರಿ ಅಲ್ವೇ?
ಏನಂದೆ? ನಿನಗೇನು ಗೊತ್ತು ಈ ನನ್ನ ಅತ್ತಿಗೆಯ ಬಗ್ಗೆ? ನಾವು ಚಿಕ್ಕವರಿರುವಾಗ ನಮ್ಮ ಮನೆಗೆ ಹೊಸದಾಗಿ ಸೊಸೆಯಾಗಿ ಬಂದಾಗ ನಮಗೆ ಊಟ ಮಾಡಕ್ಕೆ ಬರ್ತಿರ್ಲಿಲ್ಲ. ಉಣಿಸಿ ತಿನಿಸಿ ದೊಡ್ಡವರನ್ನಾಗಿ ಮಾಡಿ ತನಗೆ ಎಲ್ಲಿ ಮಕ್ಕಳಾದರೆ ಈ ಮೈದುನರ ಮೇಲೆ ಪ್ರೀತಿ ಕಡಿಮೆ ಆಗ್ತದೆ ಎಂದು ತಿಳಿದು ತನಗೆ ಮಕ್ಕಳ ಭಾಗ್ಯವನ್ನು ಕಳೆದುಕೊಂಡ ಸತಿ ಈಕಿನ ಮಹಾಸತಿ ನನ್ನ ಅತ್ತಿಗೆ. ಇಂಥ ಅತ್ತಿಗೆ ಬಾಯಿಗೆ ಬಂದಂತೆ ಮಾತನಾಡುವೆಯಲ್ಲ. ಲೇ, ಸುಮ್ಮನೆ ತಪ್ಪಾಯಿತೆಂದು ಕಾಲಿಗೆ ಬಿಟ್ಟು ಕ್ಷಮೆ ಕೇಳಿಕೋ.
ನಾನು ನಾನು ಕ್ಷಮೆ ಕೇಳಬೇಕಾ? ಅದು ಯಾವ ಕಾಲಕ್ಕೂ ಸಾಧ್ಯವಿಲ್ಲ ಅಂತ ತಿಳ್ಕೊಳ್ಳಿ. ನೋಡಿ, ನಾನು ಕೂಡ ಕಲ್ತವಳು. ನನಗೆ ಏನೇನು ಅಂದ್ರು ಅಲ್ವಾ, ಅವರೇ ನನ್ನ ಹತ್ರ ಬಂದು ತಪ್ಪಾಯ್ತು ಅಂತ ಕೇಳಿಕೊಳ್ಳಿ.
ಲೇ, ಕೊನೆಗೆ ತೋರಿಸಿದಲ್ಲ ನಿನ್ನ ನಾಯಿ ಬುದ್ಧಿನ. ಇಂಥ ಸತ್ಯ ಹರಿಚಂದ್ರ ಅಂತ ಅಣ್ಣ, ಇಂಥ ಚಂದ್ರಾಮತಿ ಅಂತ ಅತ್ತಿಗೆ ಇವರ ಪಾದಕ್ಕೆ ನಮಸ್ಕರಿಸೋದು ನಿನಗೂ ಅಸಹ್ಯನಾ? ಲೇ, ಸುಮ್ಮನೆ ಕ್ಷಮೆ ಕೇಳು, ತಪ್ಪಾಯಿತೆಂದು ಇವರ ಕಾಲಿಗೆ ಬೀಳು.
ತಮ್ಮ, ಹೆಣ್ಣು ಮದುವೆಯಾಗಿ ಗಂಡನ ಮನೆಗೆ ಬಂದಾಗ ತನ್ನ ತವರನ್ನು ದೂರ ಮಾಡಿಕೊಂಡಿನೆಂದು ಭಾವನೆ ಅವಳ ಮನಸ್ಸಿನಲ್ಲಿ ಇರ್ದಂಗೆ ಸ್ಫೂರ್ತಿ ತುಂಬಬೇಕು. ಅಂಥದ್ರಲ್ಲಿ ಅವಳು ಕಲಿತವಳು, ಅವಳಿಗೆ ಒಳ್ಳೆದ್ಯಾವುದು ಕೆಟ್ಟದ್ಯಾವುದು ಗೊತ್ತಾಗಲ್ಲ. ಸ್ವಲ್ಪ ದಿನ ಕಲಿಸಿದರೆ ತಾನೇ ಸರಿ ಹೋಗುತ್ತಾಳ ಬೀಳಪ್ಪ.
ಹೌದಪ್ಪ, ಇನ್ನು ಮುಂದೆ ಅವಳ ಮನಸ್ಸಿಗೆ ನೋವಾಗದ ಹಾಗೆ ನಾವು ನೋಡ್ಕೊಳ್ತೀವಿ. ಗಂಗಾ, ಏನು ತಪ್ಪಾಗಿದೆಮ್ಮ, ದಯವಿಟ್ಟು ನಮ್ಮನ್ನು ಕ್ಷಮಿಸಮ್ಮ.
ಅತ್ತಿಗೆ, ಲೇ, ಈಗನಾದರೂ ನೋಡಿದೀಯಾ? ಈ ನನ್ನ ಅತ್ತಿಗೆ ಕೈಯಿಂದ ಕೈ ಮುಗಿಸಿಕೊಂಡಿಯಲ್ಲ, ನಿಂದೊಂದು ಜನ್ಮನ ನಿನ್ನ ಜನ್ಮಕ್ಕೆ ಬೆಂಕಿ ಹಾಕ.
ಅಯ್ಯೋ ದೇವ್ರೇ, ಏನಿದೆಲ್ಲ? ಈಗ್ಲೇ ಹಿಂಗೆ, ಮುಂದೆ ಹೇಗೋ ನಾ ಕಾಣೆ. ಒಂದು ಹೆಣ್ಣಿಗೆ ಗಂಡನ ಮನೆಯಲ್ಲಿ ಅತ್ತೆ ಮಾವ ಕೆಟ್ಟವರಾದ್ರೂ ಕೂಡ ಗಂಡನಾದವನು ಒಳ್ಳೆಯವನಾಗಿರ್ಬೇಕು ಅಂತೆ. ಆದ್ರೆ ಈ ಮನೆಯಲ್ಲಿ ಎಲ್ಲರೂ ನನ್ನನ್ನ ಹಾಗೆ ಕಾಣ್ತಾರೆ, ಕೆಟ್ಟದಾಗಿ ಬಳಸ್ಕೊಳ್ತಾರೆ. ಇಲ್ಲ, ನಾನು ಒಂದು ಕ್ಷಣ ಕೂಡ ಇಲ್ಲಿರೋದಿಲ್ಲ. ನಾನೀಗ್ಲೇ ನನ್ನ ತವರಿಗೆ ಹೋಗ್ತೀನಿ ಅಷ್ಟೇ.
ಲೇ ಹೋಗಲೇ ಹೋಗು, ನೀ ಹೋದರೇನೋ ಈ ಭಗೀರಥನಿಗೆ ಏನು ನಷ್ಟವಿಲ್ಲ. ಹೋಗು, ಧಾರಾಳವಾಗಿ ಹೋಗು.
ತಮ್ಮ ಭಗೀರಥ, ಮದುವೆಯಾಗಿ ಇನ್ನೂ 2 ದಿನ ಕೂಡ ಆಗಿಲ್ಲ. ಇಟ್ಟ ಚಿಕ್ಕ ವಯಸ್ಸಕ್ಕೆ ಮನೆ ಬಿಟ್ಟು ಹೋಗಬಾರದಮ್ಮ. ತಮ್ಮ ಕರೆಯುವವಳನ್ನು.
ಅಣ್ಣ, ಹೋದ್ರೆ ಹೋಗ್ಲಿ ಬಿಡಣ್ಣ, ಅವಳಿಗೆ ಕೊಬ್ಬು ಜಾಸ್ತಿ ಇದೆ. ಕೊಬ್ಬು ಇಳಿದ ನಂತರ ಈ ನಮ್ಮ ಮನೆಗೆ ಬರಲಿ, ಅಲ್ಲಿವರೆಗೆ ಅವಳ ಮಖ ನೋಡಲು ನನಗೆ ಅಸಹ್ಯ ಆಗುತ್ತದೆ ಅಣ್ಣ, ನನಗೆ ಅಸಹ್ಯವಾಗುತ್ತದೆ.
ಗಂಗಾ, ಇಟ್ಟ ಚಿಕ್ಕ ವಯಸ್ಸಕ್ಕೆ ಮನೆ ಬಿಟ್ಟು ಹೋಗಬಾರದಮ್ಮ. ಮದುವೆಯಾಗಿ ಇನ್ನೂ 2 ದಿನ ಕೂಡ ಆಗಿಲ್ಲ. ಹಾಗಲೇ ಈ ನಿರ್ಧಾರನ ಬೇಡಮ್ಮ, ಬೇಡ, ನಿನಗೆ ಕೈ ಮುಗಿತೀನಿ. ಮನೆಯ ಜವಾಬ್ದಾರಿ ಎಲ್ಲ ಇನ್ನ ನಿನಗೆ ವಹಿಸಿಕು. ಕಾಂಚನ, ಕಬ್ಬಿನ ಬೇಗ ಪೇಟಿಗೆಯನ್ನು ತೆಗೆದುಕೊಂಡು ಬಾ. ತಗೊಳಮ್ಮ, ಈ ಮನೆಯ ಜವಾಬ್ದಾರಿಯನ್ನು ನೀನೇ ತಗೋ. ನಾವೆಲ್ಲ ನೀ ಹೇಳಿದಂಗೆ ಕೇಳುತ್ತೇವೆ.
ಅಯ್ಯೋ, ಅದ್ಯಾವುದು ಬೇಕಾಗಿಲ್ಲ. ಇವರಿಗೆ ಬೇಡವಾದ ಮೇಲೆ ನಾನೇಕೆ ಮನೆಯಲ್ಲಿ ಇರ್ಬೇಕು? ಒಂದು ಕ್ಷಣ ಕೂಡ ಇಲ್ಲಿ ಇರೋದಿಲ್ಲ. ನಾನು ನನ್ನ ತವರಿಗೆ ಹೋಗ್ತೇನೆ ಅಷ್ಟೇ.
ಗಂಗಾ, ಸಂಸಾರ ಅಂದ್ಮೇಲೆ ನಾಲ್ಕು ಮಾತು ಬರುತ್ತೆ, ನಾಲ್ಕು ಮಾತು ಹೋಗುತ್ತೆ. ಆದ್ರೆ ಈ ರೀತಿ ಜಗಳವಾಡಿ ಹೋದ್ರೆ ನೋಡಿದ ಜನ ಏನಂತಾರಮ್ಮ? ಇದೇನಿದು ಹಾಗೆ ಹೊರಟು ಹೋಗ್ಬಿಟ್ಲಲ್ಲ.
ಗಂಗಾ ಗಂಗಾ, ಈ ಮನೆಗೆ ದೀಪ ಬೆಳಗಿಸಲು ಬಂದು ನೀನೇ ಹರಿಸಿ ಹೋಗಬೇಡಮ್ಮ, ಹೋಗಬೇಡ.
ಬೇಡ.
ಏನ್ರಿ ಇದು? ಏನಾಯ್ತು?
ಅಣ್ಣ, ಯಾಕಣ್ಣ ಏನಾಯಿತು? ಅತ್ತಿಗೆ ಒಂದು ಲೀಟರ್ ಲೋಟ ನೀರು ತನ್ನು, ತಣ್ಣೀರಿಗೆ ಅತ್ತಿಗೆ, ತಣ್ಣೀರಿ.
ಮನುಜನ ಬಾಳಲಿ ದೇವರ ಲೀಲೆ ಬಲ್ಲವರಾರಿಹರು. ಮನುಜನ ಬಾಳಲಿ ದೇವರ ಎಲ್ಲವರಾರಿಹರು. ಬೇಕೆನಿಸೆ ಈ ಬಂಧನಗಳನ್ನು ಚಿವುಟಿ ಬಿಡುವರು, ಸಾಕೆನಿಸ ಬಂಧನಗಳನ್ನು ದೂರ ಬಿಡುವರು. ಪಾದ ಮಹಿಮೆ ಭಗತೆ ಲಾ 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 ಲಾ.
ಅಣ್ಣ, ಅತ್ತಿಗೆ.
ಇದೇನಪ್ಪ ಮೈದುನ, ಕುಡಿದು ಬಂದಿದ್ಯಾ?
ಹೌದು ಅತ್ತಿಗೆ, ಕುಡಿದುಕೊಂಡು ಬಂದಿದ್ದೆ. ಏಕೆ ಅಂತ ಕೇಳಲ್ವಾ?
ಒಳ್ಳೆ ಮನಸ್ಸು ಇತರರ ಕಷ್ಟವಂತೆ ಕರೆದು ಹೃದಯ ಇತರದ್ದು ಚಿಂತೆಯಂತೆ ಬಾಳಗೆಲ್ಲಲೇರು ಒಡನೆ. ಲಾ ಲಾ ಲಾ
ಕಾಂಚನ, ಏನಾಯ್ತು? ಹೇ ದೇವಾ, ಏನು ನಡೀತಿದೆ ಇಲ್ಲಿ? ಹಾ, ಈಗ ಕೇಳಿದೆಯಲ್ಲ, ಇದು ಕರೆಕ್ಟ್. ನಾನ್ಯಾರು? ನನ್ನ ತಮ್ಮ. ಇವನ್ಯಾರು? ಅವನು ನನ್ನ ತಮ್ಮ. ಯಾಕೋ ಈ ಪ್ರಶ್ನೆ? ಪೊಲೀಸ್ ಆಫೀಸರ್ ಆಗಿ ಕುಡಿದುಕೊಂಡು ಬಂದಿದ್ದೇನು? ಅಣ್ಣ, ನಾನು ಮಾತ್ರ ನಿನ್ನ ತಮ್ಮ. ಇವನು ಬೀದಿಯಲ್ಲಿ ಬಿದ್ದ ನಾತ. ಇವನಿಗೆ ಈ ಮನೆಯಲ್ಲಿ ಜಾಗವಿಲ್ಲ ಅಣ್ಣ, ಜಾಗವಿಲ್ಲ.
ಇದೇನಪ್ಪ ಮೈದುನ, ಕುಡಿದ ಮತ್ತಿನಲ್ಲಿ ಏನೇನು ಮಾತಾಡ್ತಾ ಇದೆಯಲ್ಲ? ಹೋಗು, ಮೊದಲು ಸ್ವಲ್ಪ ರೆಸ್ಟ್ ತೆಗೆದುಕೋ.
ತಮ್ಮ ಅರ್ಜುನ, ಏನು ಹೇಳುತ್ತೀರಿಯಪ್ಪ? ನಾನು ಕಣೋ ನಿನ್ನ ಒಡ ಹುಟ್ಟಿದ ಅಣ್ಣ ಕಣೋ, ಅಣ್ಣ.
ನೋ, ಅದೆಂದಿಗೂ ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ನಮ್ಮ ತಂದೆ ತಾಯಿಗೆ ನಾವಿಬ್ಬರೇ ಗಂಡು ಮಕ್ಕಳು. ಆದರೆ ನೀನು ಹಾದರಕ್ಕೆ ಹುಟ್ಟಿ ಬೀದಿಯಲ್ಲಿ ಬಿದ್ದ ಅನಾಥ, ನಿನಗೆ ಈ ಮನೆಯಲ್ಲಿ ಜಾಗವಿಲ್ಲ.
ಇನ್ನೊಂದು ಸರಿ ಈ ರೀತಿ ಮಾತನಾಡಿದರೆ ಶೇಳಿ ಬಿಡ್ತೀನೋ, ಹುಷಾರ್.
ಅಣ್ಣ, ನೀನು ಹೊಡೆ ಅಣ್ಣ, ಹೊಡೆ. ಆದರೆ ಈ ಬೀದಿ ನಾಯಿಗೆ ಮಾತ್ರ ಈ ಮನೆಯಲ್ಲಿ ಅವಕಾಶವಿಲ್ಲ ಅಣ್ಣ, ಅವಕಾಶವಿಲ್ಲ.
ಲೇ ಅರ್ಜುನ, ನೀನಂದ ಮಾತು ಬೇರೆ ಯಾರು ಅಂದಿದ್ದರೆ ಅವರ ಗಂಟಲ ಕೊಳೆಯನ್ನು ಸೀಳಿ ರಕ್ತ ಕುಡಿದು ಬಿಡ್ತಿದ್ದೆ. ಆದರೆ ನನ್ನ ಒಡ ಹುಟ್ಟಿದ ತಮ್ಮನೆಂದು ಸುಮ್ಮನೆ ಬಿಟ್ಟಿದ್ದೇನೆ. ಹೇಳಲೇ ಹೇಳು, ನಾನು ಬೀದಿ ಅನಾಥ ಎಂದು ಹೇಳಿದವ ಯಾರು?
ಸಾಕು, ನಿಲ್ಲಿಸಲೇ ನಿನ್ನ ಪುಂಡಾಟಿಕೆಯನ್ನು. ನಾನಷ್ಟೇ ಏಕಲೇ, ಇಡೀ ಊರೇ ಹೇಳ್ತಾ ಇದೆ ನೀನೊಬ್ಬ ಅನಾಥನೆಂದು. ಹಾ, ನಡೆ.
ಯಾಕಪ್ಪ ಮೈದುನ, ಇವತ್ತು ಏನೇನು ಮಾತಾಡ್ತಾ ಇದೆಯಲ್ಲ? ಹೋಗಪ್ಪ, ಮೊದಲು ಹೋಗಿ ರೆಸ್ಟ್ ತೆಗೆದುಕೋ.
ಸುಳ್ಳು ಸುಳ್ಳು ಸುಳ್ಳು, ನೀವೆಲ್ಲರ ಸೇರಿಕೊಂಡು ನನಗೆ ಸುಳ್ಳು ಹೇಳ್ತಾ ಇದ್ದೀರಾ, ಸುಳ್ಳು.
ನಾನು ಸುಳ್ಳು ಹೇಳ್ತಾ ಇಲ್ಲಪ್ಪ, ಸತ್ಯವಾಗಲು ನನ್ನ ಮಾತನ್ನು ನಂಬು.
ನಂಬಬೇಕಾ? ನಂಬಬೇಕಾ ನಿಮ್ಮ ಮಾತನ್ನು? ಅಣ್ಣ, ನಮ್ಮನ್ನು ಹುಟ್ಟಿಸಿದ ತಂದೆ ತಾಯಿ ಮೇಲೆ ಪ್ರಮಾಣ ಮಾಡಿ ಹೇಳು, ಆವಾಗ ತಿಳಿಯುತ್ತದೆ ಇವನ್ ಯಾರೆಂಬುದು.
ಅದು ಅದು
ಹಾ, ಈ ರೀತಿ ಇರಬೇಕುವುದರಿಂದ ಇವನು ಅನಾಥನೆಂದು ಸಾಬೀತ ಆದ ಹಾಗೆ.
ಹೌದು ಕಣೋ, ಅವನು ಅನಾಥನೇ. ಅವನಿಗೂ ಕೂಡ ನಿನ್ನಂಗ ಮನೆಯಲ್ಲಿ ಹಂಗ ಹಕ್ಕಿದೆ, ಅವನಿಗೂ ಹಕ್ಕಿದೆ.
ಹಕ್ಕು ಅಣ್ಣ, ಆ ಶ್ರೀಮಂತರು ಮನೆ ಕಾಯಲಿಕ್ಕೆ ನಾಯಿ ಮರಿ ಸಾಕ್ತಾರೆ. ಹಾಗಂತ ನಾಯಿ ಮರಿಯನ್ನು ಮನೆವರೆಗೆ ಬಿಟ್ಕೊಳ್ತಾರೆ, ಬಿಟ್ಕೊಳ್ತಾರೆ. ಹಾಗೆ ಇವನು ನಾಯಿ ತರ.
ಲೇ ಅರ್ಜುನ, ಯಾರಿಗೆ ನಾಯಿ ಅಂತ ಬಗಳಿದ್ರೆ ಕತ್ತೆ ನಾಯಿ.
ಅವನಲ್ಲ ನೀನು ತಮ್ಮ ಭಗೀರಥ. ಇವನ ಕುಡಿದ ಮತ್ತಿನಲ್ಲಿ ಏನೇನು ಮಾತನಾಡುತ್ತಿದ್ದಾನಪ್ಪ. ಇದನ್ನು ಮನಸ್ಸಿಗೆ ಹಚ್ಚಿಕೊಳ್ಳಬೇಡಪ್ಪ, ಹಚ್ಚಿಕೊಳ್ಳಬೇಡ.
ಅಣ್ಣ, ಈ ನನ್ನ ತಮ್ಮ ಅರ್ಜುನ ನನಗೆ ನೂರು ಬೇದರ ಕೋಪವಿಲ್ಲ ಅಣ್ಣ. ನೀನು ಮಾತ್ರ ನನಗೆ ಅನಾಥನೆಂದು ಹೇಳಿದೆಯಲ್ಲ, ಹೇಳಿದೆ ಅಣ್ಣ. ಇದು ನನ್ನ ಮನಸ್ಸಿಗೆ ನೋವು ಆಗ್ತಾ ಇದೆ ಅಣ್ಣ. ಹೇಳಣ್ಣ, ಹೇಳು, ನಾನು ಅನಾಥನೇ, ಹೇಳಣ್ಣ, ಹೇಳು.
ಹೇಳ್ತೀನಿ ತಮ್ಮ, ನಿಜವನ್ನು ಹೇಳುತ್ತಿದ್ದೀನಿ. ನಿನ್ನ ತಂದೆಗೆ ಇಬ್ಬರು ಮಕ್ಕಳು. ನಿನ್ನ ತಂದೆ ಭಗವಾನ್ ದೊರೆ, ನಿನ್ನ ತಾಯಿ ಜೀಜಾಬಾಯಿ. ನೀವು ಚಿಕ್ಕವರಿರುವಾಗಲೇ ತೀರಿಕೊಂಡು ಹೋದ್ರು. ಅವಾಗ ನಿಮ್ಮನ್ನ ಸಾಕುವ ಜವಾಬ್ದಾರಿ ಆ ಭಗವಾನ್ ದೊರೆ ತಲೆ ಮೇಲೆ ಬಿತ್ತು. ಆಗ ನಾನು ಕೂಡ ನಿಮ್ಮ ಮನೆಯಲ್ಲಿ ಕೆಲಸದಾಳಾಗಿ ಇದ್ದೆ. ಭಗವಾನ್ ದೊರೆ ಬಹಳ ದೈವ ಭಕ್ತ. ಅವರನ್ನು ಊರಿನವರಿಗೆ ಕಂಡರೆ ಬಹಳ ಗೌರವ. ನಿಮ್ಮ ಮನೆ ದೇವರಾದ ಭಗೀರಥ ವರ್ಷ ಪ್ರತಿ ವರ್ಷ ನೀರು ಚಮಣೆಯಿಂದ ನಡೆಯುತ್ತಿತ್ತು. ಆ ಸಮಯದಲ್ಲಿ ಒಬ್ಬ ಊರಿಗೆ ಬೇಡವಾದ ಕೆಲಸ ಮಾಡುತ್ತಿದ್ದಾನಪ್ಪ, ಮಾಡುತ್ತಿದ್ದಾನೆ. ಅದನ್ನು ನಿನ್ನ ತಂದೆಯ ಮುಂದೆ ಹೇಳಿದಾಗ ನಿನ್ನ ತಂದೆ ಅದನ್ನು ನಿಲ್ಲಿಸಿದನು. ಆಗ ನಿನ್ನ ತಂದೆಯೊಂದಿಗೆ ಸ್ನೇಹ ಬೆಳೆಸಿ ನಿನ್ನ ತಂದೆಯನ್ನು ಕೊಲ್ಲಲು ಸಂಚು ಹಾಕಿ ಒಂದು ದಿನ ಮಾರ್ಸ್ ಭಗೀರಥ ಪ್ರತಿ ವರ್ಷ ನಿರ್ಚಮನೆ ಅನ್ನದ ನಡೆಯುವ ಸಮಯದಲ್ಲಿ ನಿನ್ನ ತಂದೆಯನ್ನು ಕೊಲೆ ಮಾಡಿ ನಿನ್ನ ತಮ್ಮನನ್ನು ಕುಂಭಮೇಳ ಅರ್ಧಕ್ಕೆ ನಿಂತು ನಿನ್ನ ತಮ್ಮನನ್ನು ಎತ್ತಿ ತೆಗೆದುಕೊಂಡು ಹೋದನಪ್ಪ, ಹೋದನು. ನಿನ್ನನ್ನು ನಾನು ತೆಗೆದುಕೊಂಡು ಬಂದು ಸಾಕಿದ್ದೇನಪ್ಪ, ಸಾಕಿದ್ದೇನೆ. ಆದ್ರೆ ಈ ವಿಷಯ ಯಾರ ಮುಂದೆ ಹೇಳಬಾರದು. ಎಲ್ಲೇ ನನ್ನ ಹಾಲಿನಂತ ಸಂಸಾರವನ್ನು ಒಡೆದು ಹೋಗುತ್ತದೆ ಎಂದು ಸುಮ್ಮನಿದ್ದೆಪ್ಪ, ಸುಮ್ಮನಿದ್ದೆ. ಆದ್ರೆ ಇದೇ ಈ ರೀತಿ ನನಗೆ ಪಾಠ ಕಲಿಸಿಬಿಟ್ಟು ಎಂದು ನನಗೆ ಗೊತ್ತಿರಲಿಲ್ಲಪ್ಪ, ಗೊತ್ತಿರಲಿಲ್ಲ.
ಅಣ್ಣ, ಯಾರಣ್ಣ ನನ್ನ ತಂದೆಯ ಕೊಲೆ ಮಾಡಿ ನನ್ನ ತಮ್ಮನನ್ನು ತೆಗೆದುಕೊಂಡ ಸೋಳೆ ಮಗ ಯಾರು?
ತಮ್ಮ, ಈಗ ನಾನು ಅವರ ಹೆಸರನ್ನು ಹೇಳಿ ನೀನು ಹೋಗಿ ಅವರನ್ನು ಕೊಲೆ ಮಾಡಿ ನೀನು ಜೈಲಿಗೆ ಹೋದರೆ ಅದನ್ನು ತಡ್ಕೊಳ್ಳುವ ಶಕ್ತಿ ನನ್ನಿಂದ ಇಲ್ಲಪ್ಪ, ಇಲ್ಲ.
ಅಣ್ಣ, ನೀನು ಮಾತ್ರ ಬೇಡ, ನೀನು ಇವತ್ತು ಹೇಳಿದರೂ ಚಿಂತೆ ಇಲ್ಲ ಅಣ್ಣ. ಮುಂದೊಂದು ದಿನ ಆನಂದ ನನ್ನ ತಂದೆಯ ಕೊಲೆ ಮಾಡಿದ ಯಾರೆಂದು ಪತ್ತೆ ಹಚ್ಚಿ ಇದೇ ನನ್ನ ಕೊಡ್ಲಿಯಿಂದ ಕತ್ತರಿಸಿ ಹಾಕದಿದ್ದರೆ ನಾನು ಭಾರತಕ್ಕೆ ಕಾಲಿಟ್ಟ ಭಗೀರಥ ಸರ್ದಾರನೇ ಅಲ್ಲ. ಅಣ್ಣ, ಬರುತ್ತೇನೆ.
ತಮ್ಮ, ನಿಲ್ಲು ನಿಲ್ಲು ಭಗೀರಥ, ಈ ನಮ್ಮನ್ನು ಅಗಲಿ ಹೋಗಬೇಡಪ್ಪ. ಈ ನಮ್ಮ ಜೇನುಗೂಡನ್ನು ಹೊಡೆದು ಹಾಕಿ, ಅಯ್ಯೋ, ಇಲ್ಲದಿದ್ದರೆ ಈ ನಿನ್ನ ಅಣ್ಣನ ಬಾಳು ಕಣ್ಣೀರಿನ ಗೋಳು ಆಗುತ್ತದೆ ಅಪ್ಪ. ಅಯ್ಯೋ ತಂದೆ ಭಗೀರಥ ಸ್ವಾಮಿ, ಪ್ರತಿನಿತ್ಯ ನಿನಗೆ ಪೂಜೆ ಮಾಡಿದ ಪ್ರತಿಫಲ ಈ ರೈತನಿಗೆ ಈ ರೀತಿ ಕೊಡುತ್ತಿದೆ ಅಂದರೆ ಅಯ್ಯೋ ಸ್ವಾಮಿ. ತಮ್ಮ, ನಾವಿಲ್ಲಿದ್ರು ಏನು ಪ್ರಯೋಜನ? ನಾನು ನಿನ್ನೊಂದಿಗೆ ಬರುತ್ತೇವಪ್ಪ, ಬರುತ್ತೇವೆ. ನಡಿಯಪ್ಪ, ಹೋಗೋಣ.
ಏನ್ರಿ ನಿಂತ್ಕೊಡ್ರಿ, ನಾನು ನಿಮ್ಮ ಜೊತೆನೇ ಬರ್ತೀನಿ.
ಅತ್ತಿಗೆ ನೀವು?
ಹೌದಪ್ಪ. ಏನ್ರಿ, ನಿಮ್ಮ ತಮ್ಮ ಮನೆ ಬಿಟ್ಟು ಹೋಗ್ತೇನೆಂದಾಗ ನೀವು ಹೋಗ್ತೀನಂತ ಹೇಳಿದ್ರಲ್ಲ, ಈ ಹೆಂಡತಿ ಇದ್ದಾಳೆ ಅಂತ ಸ್ವಲ್ಪನಾದ್ರೂ ನೆನಪಾಗ್ಲಿಲ್ಲವೇ ನಿಮ್ಗೆ?
ಅತ್ತಿಗೆ, ಅವರು ಬೇಕಾದ್ರೆ ಹೋಗ್ಲಿ, ನೀವು ಇಲ್ಲೇ ಇರಿ. ನಿಮಗೆ ಯಾವುದು ಕುಂದು ಕೊರತೆ ಆಗದ ಹಾಗೆ ನಾನು ನೋಡಿಕೊಳ್ಳುತ್ತೇನೆ.
ಬೇಡಪ್ಪ, ನನಗೆ ನನ್ನ ಪತಿ ಬೇಕು. ರಾಮಾಯಣದಲ್ಲಿ ರಾಮ ವನವಾಸಕ್ಕೆ ಹೋದ, ಅದರಂತೆ ಅವನ ಹಿಂದೆ ಸೀತೆ ಕೂಡ ಹೋಗ್ಲವೇನು? ಏನೇ ಕಷ್ಟಗಳು ಬಂದ್ರು ನಾನು ಅವರೊಂದಿಗೆ ಹೋಗ್ತೀನಿ. ಏನ್ರಿ, ನಾನ್ ನಿಮ್ ಜೊತೆನೆ ಬರ್ತೀನಿ, ನನ್ ಬಿಟ್ಟು ಮಾತ್ರ ಹೋಗ್ಬೇಡಿ.
ಸರಿ ಅತ್ತಿಗೆ, ನಮ್ಮೊಂದಿಗೆ ನೀವು ಬನ್ನಿ ಅತ್ತಿಗೆ, ಬನ್ನಿ ಹೋಗೋಣ.
ಲೇ ಭಗೀರಥ, ನೀನು ಬೇಕಾದ್ರೆ ಹೋಗು, ನನ್ನ ಅತ್ತಿಗೆ ಇದೇ ಮನೆಯಲ್ಲಿ ಇರುತ್ತಾರೆ.
ಇಲ್ಲ ಭಗೀರಥ, ಇಲ್ಲ. ಇಂಥ ದುಷ್ಟನೊಂದಿಗೆ ಇದ್ದ ಸಾಯುವುದಕ್ಕಿಂತ ನಿನ್ನಂತ ತಮ್ಮನೊಂದಿಗೆ ಇದ್ದ ಬಾಳುವುದೇ ಲೇಸು. ಕಾಂಚನ, ಹಿಂದಿಗೆ ಈ ಮನೆಯ ಋಣ ಮುಗೀತು. ಈ ಬರಿಬಾದ ಗೂಡಿನಲ್ಲಿ ಇದಕ್ಕಾಗಿ ಒಂದೇ ವಾಸ ಮಾಡಲಿ. ನಡೆ ಕಾಂಚನ, ಹೋಗೋಣ.
ತನು ಸುಖ ಒಂದೇ ಕೂರಿ, ಇತಿ ಮಿತಿ ಮಣ್ಣಿಗೆ ತೂರಿ, ಮತಿ ಭ್ರಮೆ ಹೊಂದುತ್ತ ಜಾರಿ, ಪತನದ ಅಂಚನು ಸೇರಿ ಲಕ್ಷ್ಮಣ ರೇಖೆಯ.